ನಾವು ಜೀವಿಗಳ ಲಕ್ಷಣ ಬಗ್ಗೆ ತಿಳ್ಕೊಂಡಿದ್ದೇವೆ ಅಲ್ವಾ? ಆದ್ರೂ ಸಹಿತ ಏನಪ್ಪಾ ಅಂದ್ರೆ ಜೀವಿಗಳ ಲಕ್ಷಣ, ಪ್ರಮುಖವಾದ ಲಕ್ಷಣ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲು ಜೀವಿಗಳು ಜೀವಕೋಶವನ್ನ ಹೊಂದಿದಾವೆ. ಇಲ್ಲಿ ಏನಿದೆ? ಜೀವಕೋಶವನ್ನ ಹೊಂದಿದಾವೆ. ಈ ಜೀವಕೋಶ ಅಂದ್ರೆ ಏನಪ್ಪಾ ಅಂದ್ರೆ ಜೀವಿಗಳ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಅಥವಾ ಕ್ರಿಯಾತ್ಮಕ ಘಟಕವನ್ನು ನಾವು ಜೀವಕೋಶ ಅಂತ ಕರಿತಾ ಇದ್ದೇವೆ. ಇಲ್ಲಿ ತಮಗೆ ಚಿತ್ರದಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಎರಡು ಜೀವಕೋಶಗಳು ಕಾಣಿಸ್ತಾ ಇದಾವ ಅಲ್ವಾ? ಕಾಣಿಸ್ತಾ ಇದಾವ? ಸೊ ಇದು ಏನಪ್ಪಾ ಅಂದ್ರೆ ಸಸ್ಯಗಳಲ್ಲಿ ಕಂಡು ಬರುವಂತ ಜೀವಕೋಶ. ಇದು ಏನಪ್ಪಾ ಅಂತಂದ್ರೆ ಪ್ರಾಣಿಗಳಲ್ಲಿ ಕಂಡು ಬರುವಂತ ಜೀವಕೋಶ. ಇದು ಸಸ್ಯದಲ್ಲಿ ಕಂಡು ಬರುವಂತ ಜೀವಕೋಶ ಸಸ್ಯ ಜೀವಕೋಶ ಅಂತ ಕರಿತಾ ಇದ್ದೇವೆ. ಇದು ಪ್ರಾಣಿಗಳಲ್ಲಿ ಕಂಡು ಬರುವಂತ ಜೀವಕೋಶ ಪ್ರಾಣಿ ಜೀವಕೋಶ ಅಂತ ನಾವು ಕರಿತಾ ಇದ್ದೇವೆ. ಪ್ರತಿಯೊಂದು ಜೀವಿಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಪ್ರತಿಯೊಂದು ಜೀವಿಗಳಿಂದ ಮಾಡಲ್ಪಟ್ಟಿದ್ದೇವೆ, ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಜೀವಕೋಶ ಅಂದ್ರೆ ಏನಪ್ಪಾ ಅಂತಂದ್ರೆ ಜೀವಿಗಳ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ಅಂದ್ರೆ ದೇಹದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡಿಬೇಕಾದ್ರೆ ಇವು ಅತ್ಯಂತ ಮುಖ್ಯವಾಗಿ ಬೇಕಾಗುತ್ತೆ, ಹೌದಾ? ಇವು ಇರದೇ ಇದ್ರೆ ಏನಾಗ್ತದಪ್ಪ ಅಂತಂದ್ರೆ ಯಾವುದೇ ಕಾರ್ಯ ಸಹಿತ ನಡೆಯಲ್ಲ. ಅದಕ್ಕೋಸ್ಕರ ಇದನ್ನ ಕ್ರಿಯಾತ್ಮಕ ಘಟಕ ಅಂತ ಕರಿತಾ ಇದ್ದಾರೆ. ಎರಡನೇದೇನಪ್ಪಾ ಅಂತಂದ್ರೆ ಜೀವಿಗಳು ಉಸಿರಾಡುತ್ತವೆ. ಎಲ್ಲಾ ಜೀವಿಗಳು ಏನ್ ಮಾಡ್ತಾ ಇದಾವೆ? ಉಸಿರಾಟವನ್ನ ಮಾಡ್ತಾ ಇದಾವೆ, ಹೌದಾ? ಯಾಕಂದ್ರೆ ಪ್ರತಿಯೊಂದು ಜೀವಿಯ ಪ್ರಮುಖವಾದಂತ ಅಗತ್ಯಗಳಲ್ಲಿ ಪ್ರಮುಖವಾಗಿದ್ದ ಯಾವ್ದಪ್ಪ ಅಂದ್ರೆ ಉಸಿರಾಟ, ಹೌದಾ? ಅದರಲ್ಲಿ ಏನಪ್ಪಾ ಅಂದ್ರೆ ಉಸಿರಾಟ ಮಾಡ್ಬೇಕಾದ್ರೆ ನಾವ್ ಏನ್ ತೆಗೆದುಕೊಳ್ತಾ ಇದ್ದೇವೆ? ಗಾಳಿಯನ್ನ ತೆಗೆದುಕೊಳ್ತಾ ಇದ್ದೇವೆ. ಏನ್ ತೆಗೆದುಕೊಳ್ತಾ ಇದ್ದೇವೆ? ಗಾಳಿಯನ್ನ ತೆಗೆದುಕೊಳ್ತಾ ಇದ್ದೇವೆ. ಈ ಗಾಳಿ ತೆಗೆದುಕೊಂಡಂತ ಗಾಳಿ ಎಲ್ಲಿ ಹೋಗುತ್ತೆ? ನಮ್ಮ ಎದೆಗೂಡಿನಲ್ಲಿ ಶ್ವಾಸಕೋಶಗಳಿದಾವೆ ನೋಡಿ, ಇಲ್ಲಿ ಕಾಣಿಸ್ತಾ ಇದಾವ ಶ್ವಾಸಕೋಶಗಳು? ಈ ಶ್ವಾಸಕೋಶಗಳಿದಾವಲ್ಲ, ಈ ಶ್ವಾಸಕೋಶಗಳಿಗೆ ಹೋಗುತ್ತೆ. ಅಂದ್ರೆ ವಾಯುವಿನಲ್ಲಿ, ಅಂದ್ರೆ ಈ ವಾತಾವರಣದಲ್ಲಿರುವಂತ ಗಾಳಿಯಲ್ಲಿ ಆಮ್ಲಜನಕವನ್ನು ತೆಗೆದುಕೊಂಡು ನಾವು ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಇಂಗಾಲ ಡೈಆಕ್ಸೈಡ್ ಅನ್ನ ಹೊರಗೆ ಬಿಡ್ತಾ ಇದ್ದೇವೆ. ಆಮ್ಲಜನಕವನ್ನ ಒಳಗೆ ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡ್ ಅನ್ನ ಹೊರಗೆ ಬಿಡುವುದನ್ನು ನಾವೇನಂತ ಕರಿತಾ ಇದ್ದೇವೆ? ಉಸಿರಾಟ ಅಂತ ಕರಿತಾ ಇದ್ದೇವೆ. ಇದು ಏನಪ್ಪಾ ಅಂದ್ರೆ ಶ್ವಾಸನಾಳ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಶ್ವಾಸನಾಳ. ಈ ಶ್ವಾಸನಾಳದಿಂದ ಗಾಳಿ ಬಂದ್ಬಿಟ್ಟು ಎಲ್ಲಿಗೆ ಹೋಗ್ತದಪ್ಪ ಅಂದ್ರೆ ಈ ಶ್ವಾಸಕೋಶಗಳಿಗೆ ಹೋಗ್ತದ. ಎಷ್ಟು ಶ್ವಾಸಕೋಶಗಳಿದಾವೆ? ಎರಡು ಶ್ವಾಸಕೋಶಗಳಿದಾವೆ. ಈ ಶ್ವಾಸಕೋಶಗಳಿಗೆ ಏನಾಗ್ತದಪ್ಪ ಅಂದ್ರೆ ಹೋಗ್ತದ. ಇದು ಶ್ವಾಸಕೋಶದ ಚಿತ್ರ, ಹೌದಾ? ಇವು ಎಲ್ಲಿದಾವೆ? ನಮ್ಮ ಎದೆಗೂಡಿನಲ್ಲಿದ್ದಾವೆ, ನಮ್ಮ ಎದೆಯಲ್ಲಿ ಕಂಡು ಬರ್ತಾ ಇದ್ದಾವೆ. ಅಂದ್ರೆ ನಾವು ಮೂಗಿನ ಮೂಲಕ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ವಾತಾವರಣದಲ್ಲಿರುವಂತಹ ಆಮ್ಲಜನಕ ಅಥವಾ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಮರಳಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡ್ತಾ ಇದ್ದೇವೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಸ್ಯ ಕಾಣಿಸ್ತಾ ಇದೆ ಅಲ್ವಾ? ಸಸ್ಯ ಎಲೆ ಇದೆ ಅಲ್ವಾ? ಇಲ್ಲಿ ಸಸ್ಯ ಎಲೆ ಯಾವ ಬಣ್ಣದಿದೆ? ಹಸಿರು ಬಣ್ಣದಿದೆ ಅಲ್ವಾ? ಈ ಹಸಿರು ಬಣ್ಣದ ಕೆಳಭಾಗದಲ್ಲಿ ಏನಿದಾವಪ್ಪ ಅಂದ್ರೆ ಪತ್ರರಂಧ್ರಗಳಿದಾವೆ.
ಪತ್ರರಂಧ್ರಗಳು. ಆ ಪತ್ರರಂಧ್ರಗಳ ಮೂಲಕ ಸಸ್ಯಗಳು ಉಸಿರಾಟವನ್ನು ಮಾಡ್ತಾ ಇದ್ದಾವೆ. ನೋಡಿ, ಎಲ್ಲ ಸಸ್ಯಗಳು ಉಸಿರಾಟ ಮಾಡ್ತಾ ಇದ್ದಾವೆ, ಎಲ್ಲ ಜೀವಿಗಳು ಅಂದ್ರೆ ಪ್ರಾಣಿಗಳು ಸಹಿತ ಉಸಿರಾಟ ಮಾಡ್ತಾ ಇದ್ದಾವೆ. ಸಸ್ಯಗಳು ಎದರ ಮೂಲಕ ಉಸಿರಾಟ ಮಾಡ್ತಾ ಇದ್ದಾವೆ?
ಪತ್ರ
ಪತ್ರ ರಂಧ್ರಗಳ ಮೂಲಕ. ಪತ್ರರಂಧ್ರಗಳು, ಆ ಪತ್ರರಂಧ್ರಗಳು ಎಲ್ಲಿದ್ದಾವೆ? ಎಲೆಯ ಕೆಳಭಾಗದಲ್ಲಿದ್ದಾವೆ.
ಎಲೆ ತಳಭಾಗ.
ಎಲೆಯ ಕೆಳಭಾಗದಲ್ಲಿರುವಂತ ಪತ್ರರಂಧ್ರಗಳು ಅಂದ್ರೆ ಸ್ಟೊಮಾಟ. ಅವುಗಳ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರೆ ಸಸ್ಯಗಳು ಉಸಿರಾಟವನ್ನು ಮಾಡ್ತಾ ಇದ್ದಾವೆ. ಜೊತೆಗೆ ಸಸ್ಯದ ವಿವಿಧ ಕಾರ್ಯಗಳನ್ನ ನೆಕ್ಸ್ಟ್ ನೋಡೋಣ. ಈಗ ಜಸ್ಟ್ ಏನಪ್ಪಾ ಅಂದ್ರೆ ಉಸಿರಾಟದ ಬಗ್ಗೆ ಅಷ್ಟೇ ತಿಳ್ಕೊಳ್ಳೋಣ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನೋಡಿ, ಇವ್ರು ಏನ್ ಮಾಡ್ತಾ ಇದ್ದಾರೆ? ಓಡ್ತಾ ಇದ್ದಾನೆ, ಇಲ್ಲೇ ವಸ್ತುಗಳನ್ನ ಹೊತ್ತುಕೊಂಡು ಏರ್ತಾ ಇದ್ದಾರೆ ಮೆಟ್ಟಿಲುಗಳನ್ನ. ಇವ್ರು ಏನ್ ಮಾಡ್ತಾ ಇದ್ದಾರೆ?
ಕಟ್ಟಿಗೆ.
ಕಟ್ಟಿಗೆಯನ್ನ ಕಡಿತಾ ಇದ್ದಾರೆ. ಜೀವಿಗಳು ಏನಪ್ಪಾ ಅಂತಂದ್ರೆ ಆಹಾರವನ್ನ ಸೇವಿಸ್ಬೇಕಲ್ವಾ? ಆಹಾರ ಸೇವಿಸ್ಬೇಕಾದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಲೇಬೇಕಾಗುತ್ತೆ, ಹೌದಾ? ಸೊ ಈ ರೀತಿಯಾಗಿ ಈ ಆಹಾರವನ್ನು ಯಾಕೆ ಸೇವಿಸಬೇಕು? ನಮ್ಮ ಶಕ್ತಿಗಾಗಿ ನಾವು ಏನ್ ಮಾಡ್ಬೇಕು? ಆಹಾರವನ್ನ ಸೇವಿಸಬೇಕು ಅಲ್ವಾ? ಸರಿ, ಹಾಗಾದ್ರೆ ಶಕ್ತಿ ದೊರೆಯುವುದ್ರ ಜೊತೆಗೆ ಶಕ್ತಿಯಿಂದ ಏನಾಗುತ್ತೆ? ಜೀವಿಗಳ ದೇಹದ ಬೆಳವಣಿಗೆನೂ ಆಗುತ್ತೆ. ಜೀವಿಗಳ ದೇಹದ ಏನಾಗುತ್ತೆ? ಬೆಳವಣಿಗೆನೂ ಸಹಿತ ಏನಾಗ್ತದಪ್ಪ ಅಂದ್ರೆ ಆಗ್ತದ. ಅದಕ್ಕೋಸ್ಕರ ನಾವು ಆಹಾರವನ್ನ ಸೇವಿಸಬೇಕು. ಈ ಆಹಾರವನ್ನ ಸೇವಿಸುವುದರಿಂದ ಈ ಉಸಿರಾಟ ಅಂತ ಹೇಳಿದ್ವಲ್ವಾ, ಉಸಿರಾಟದಲ್ಲಿ ಏನಾಗ್ತದಪ್ಪ ಅಂದ್ರೆ ನಾವು ಸೇವಿಸಿದಂತ ಆಹಾರ ದೇಹಕ್ಕೆ ದೇಹಗತವಾಗುವಂತೆ ಮಾಡೋದು ಯಾವ್ದಪ್ಪ ಅಂದ್ರೆ ಉಸಿರಾಟ. ಉಸಿರಾಟ ಅಂದ್ರೆ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡ್ ಅನ್ನು ಅಥವಾ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬಿಡುವುದನ್ನ ಉಸಿರಾಟ ಅಂತ ಕರಿತೇವೆ, ಹೌದಾ? ಸರಿ, ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ಬೋದಪ್ಪ ಅಂದ್ರೆ ಉಸಿರಾಟ ಅಂದ್ರೆ ಸೇವಿಸಿದಂತ ಆಹಾರವು ಜೀರ್ಣಿಸಿ ದೇಹಗತವಾಗುವಂತ ಪ್ರಕ್ರಿಯೆಗೂ ಸಹಿತ ಉಸಿರಾಟ ಅಂತ ನಾವು ಕರಿತಾ ಇದ್ದೇವೆ. ಅದಕ್ಕೆ ಏನಂತ ಕರಿತಾ ಇದ್ದೇವೆ? ಉಸಿರಾಟ ಅಂತ ಕರಿತಾ ಇದ್ದೇವೆ. ಚಲಿಸ್ತಾ ನೋಡ್ರಿ. ಸರಿ, ಈಗ ಪ್ರತಿಯೊಂದು ಜೀವಿಗಳು ತನ್ನದೇ ಅಂತ ಒಂದು ಏನ್ ಮಾಡ್ತಾ ಇದಾವಪ್ಪ ಅಂದ್ರೆ ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಇಲ್ಲಿ ನೋಡ್ರಿ, ಜೀವಿಗಳು ಹೆಂಗ್ ಕಾಣಿಸ್ತದೆ ನೋಡ್ರಿ. ಚಿಕ್ಕ ಮಗು ಇದೆ, ಸ್ವಲ್ಪ ಬೆಳೆದಿದೆ, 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 ಇನ್ನೂ ಎತ್ತರಕ್ಕೆ ಬೆಳೆದಿದೆ ಅಲ್ವಾ? ಸರಿ, ಅದೇ ರೀತಿಯಾಗಿ ಒಂದು ಸಸ್ಯ, ಚಿಕ್ಕದಾದಂತ ಸಸ್ಯ ಏನಾಗಿದೆ, ಹಾಗೆ ದೊಡ್ಡದಾಗ್ತಾ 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 ಒಂದು ಮರವಾಗಿದೆ, ಹೌದಾ? ಚಿಕ್ಕದಾದಂತ ನಾಯಿ ಮರಿ ಏನಾಗಿದೆ? ದೊಡ್ಡದಾದಂತ ನಾಯಿಯಾಗಿದೆ. ಸೊ ಇದರಿಂದ ಏನ್ ತಿಳಿತದೆ ನಮಗೆ?
ಬೆಳವಣಿಗೆ.
ಬೆಳವಣಿಗೆಯಾಗಿದೆ ಅಂತ ಅನ್ಸುತ್ತಲ್ವಾ? ಅಂದ್ರೆ ಎಲ್ಲಾ ಜೀವಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಬೆಳೆಯುತ್ತವೆ. ಇದು ಒಂದು ಲಕ್ಷಣ, ಜೀವಿಗಳ ಲಕ್ಷಣ. ಮೊದಲನೇದು, ಜೀವಿಗಳು ಜೀವಕೋಶಗಳಿಂದಾಗಿದ್ದಾವೆ, ಜೀವಿಗಳು ಉಸಿರಾಡುತ್ತವೆ, ಜೀವಿಗಳು ಆಹಾರವನ್ನು ಸೇವಿಸುತ್ತವೆ, ಜೀವಿಗಳು ಬೆಳೆಸುತ್ತವೆ, ಬೆಳವಣಿಗೆ ಆಗಿದೆ.
ಆಹಾರ ಬೆಳೆಯುತ್ತವೆ.
ಚಿಕ್ಕದಾದಂತ ಒಂದು ಸಸ್ಯ ದೊಡ್ಡದ ಮರವಾಗಿದೆ, ಚಿಕ್ಕದಾದಂತ ಒಂದು ಮಗು ಮಾನವನಾಗಿದ್ದಾನೆ. ಅದೇ ರೀತಿಯಾಗಿ ಚಿಕ್ಕದಾದಂತ ಒಂದು ನಾಯಿಯ ಮರಿ ನಾಯಿಯಾಗಿ ಬೆಳೆದಿದೆ. ಈ ರೀತಿಯಾಗಿ ಪ್ರತಿಯೊಂದು ಜೀವಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಪರಿಸರದಲ್ಲಿ ಬೆಳೆಯುತ್ತವೆ. ಹಾಗಾದ್ರೆ ಏನ್ ಹೆಚ್ಚಾಗಿದೆ? ಎತ್ತರದಲ್ಲಿ ಹೆಚ್ಚಳ ಆಗಿದೆ, ತೂಕದಲ್ಲಿ ಹೆಚ್ಚಳ ಆಗಿರ್ತದೆ, ಜೊತೆಗೆ ಗಾತ್ರದಲ್ಲಿ ಹೆಚ್ಚಳ ಆಗ್ತದೆ.
ತೂಕದ.
ಜೀವಿಗಳ ಎತ್ತರ, ಗಾತ್ರ ಮತ್ತು ಹೆಚ್ಚಳದಲ್ಲಿ ಹೆಚ್ಚಾಗುವುದನ್ನ, ಹೆಚ್ಚಳವಾಗುವುದನ್ನ, ಜೀವಿಗಳ ಎತ್ತರ, ತೂಕ, ಗಾತ್ರದಲ್ಲಿ ಹೆಚ್ಚಳವಾಗುವುದನ್ನ ಬೆಳವಣಿಗೆ ಅಂತ ಕರಿತಾ ಇದ್ದೇವೆ. ಈ ಚಿತ್ರದ ಮೂಲಕ ನಾವು ನೋಡಬಹುದು ಅಲ್ವಾ? ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದೆ ಜೀವಿಗಳು? ಇದು ನಾಯಿ ಏನ್ ಮಾಡ್ತಾ ಇದೆ? ಚಲಿಸ್ತಾ ಇದೆ. ಇದು ಓಡ್ತಾ ಇದೆ. ಮಾನವ ಚಲಿಸ್ತಾ ಇದ್ದಾನೆ. ಪಕ್ಷಿಗಳು ಹಾರ್ತಾ ಇದ್ದಾವೆ. ಇಲ್ಲಿ ಪಕ್ಷಿ ಸಹಿತ ಏನ್ ಮಾಡ್ತಾ ಇದೆ? ಹಾರ್ತಾ ಇದೆ. ಸೊ ಇವೆಲ್ಲವನ್ನ ನೋಡಿದ್ರೆ ಏನ್ ಮಾಡ್ತಾ ಇದೆ? ನಮ್ಗೆ ಚಲನೆ ಅನ್ನೋದು ಕಾಣಿಸ್ತಾ ಇದೆ. ಚಲನೆ ಕಂಡು ಬರ್ತಾ ಇದೆ ಅಲ್ವಾ? ಕಂಡು ಬರ್ತಾ ಇದೆ ಅಲ್ರಿ? ಸರಿ, ಹಾಗಾದ್ರೆ ಇಲ್ಲಿ ಎಲ್ಲ ಜೀವಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಚಲಿಸ್ತವೆ. ಯಾಕೆ ಚಲಿಸ್ಬೇಕು ಜೀವಿಗಳು? ಎಸ್, ಜೀವಿಗಳು ಎದಕ್ಕೆ ಚಲಿಸ್ತಾ ಇದಾವೆ? ಆಹಾರಕ್ಕಾಗಿ ಚಲಿಸ್ತಾ ಇದಾವೆ. ಜೀವಿಗಳು ಎದಕ್ಕೆ ಚಲಿಸ್ತಾ ಇದಾವೆ? ಆಹಾರಕ್ಕಾಗಿ ಚಲಿಸ್ತಾ ಇದಾವೆ. ನೆಕ್ಸ್ಟ್ ರಕ್ಷಣೆಗಾಗಿ ಚಲಿಸ್ತಾ ಇದಾವೆ. ಜೊತೆಗೆ ತನ್ನ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಲು ಏನ್ ಮಾಡ್ತಾ ಇದಾವಪ್ಪ ಅಂದ್ರೆ ಜೀವಿಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನ್ ಮಾಡ್ತಾ ಇದಾವೆ? ಚಲಿಸ್ತಾ ಇದ್ದಾವೆ. ಇದು ಎಲ್ಲಾ ಜೀವಿಗಳಲ್ಲಿ ಕಂಡು ಬರ್ತಾ ಇದೆ. ಎಲ್ಲಾ ಜೀವಿಗಳಲ್ಲಿ ಈ ಒಂದು ಚಲನೆ ಅನ್ನೋದು ಏನ್ ಮಾಡ್ತಾ ಇದೆ? ಕಂಡು ಬರ್ತಾ ಇದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ, ಹಾಗಾದ್ರೆ ಚಲನಾಂಗಗಳು ಬೇರೆ ಬೇರೆ ಆಗಿರ್ತವೆ. ಈಗ ಮಾನವನ ಚಲನಾಂಗ, ಮಾನವ ಎದ್ರ ಮೂಲಕ ಚಲಿಸ್ತಾ ಇದ್ದಾನೆ? ಮನುಷ್ಯ ಕಾಲುಗಳ ಮೂಲಕ ಚಲಿಸ್ತಾ ಇದ್ದಾನೆ.
ಕಾಲು,
ಕಾಂಗರು ಬಾಲ ಮತ್ತು ಕಾಲು, ಇಲ್ಲಿ ಮುಖ್ಯವಾಗಿ ಕಾಲು, ಬ್ಯಾಲೆನ್ಸಿಗೆ ಬಾಲ.
ಬಾಲ ಮತ್ತು ಕಾಲು,
ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹದ್ದು ರೆಕ್ಕೆ, ಇದು ಪಕ್ಷಿ ಅಲ್ವಾ?
ರೆಕ್ಕೆ,
ಬಾವಲಿ ರೆಕ್ಕೆ.
ರೆಕ್ಕೆ,
ಆದ್ರೆ ಬಾವಲಿ ಇದು ಪಕ್ಷಿ ಅಲ್ಲ, ಗೊತ್ತಿರಲಿ, ಇದೊಂದು ಪ್ರಾಣಿ. ಬಾವಲಿ ಅನ್ನೋದು ಪ್ರಾಣಿ, ಆದ್ರೆ ಪಕ್ಷಿಯಂತೆ ಕಾಣುವಂತ ಪ್ರಾಣಿ ಅಂತ ಕರಿತಾ ಇದ್ದೇವೆ.
ಪ್ರಾಣಿ,
ಪಕ್ಷಿಯಂತೆ ಕಾಣುವ ಪ್ರಾಣಿ ಬಾವಲಿ. ಸೊ ಅವು ಏನಪ್ಪಾ ಅಂದ್ರೆ ಚಲನಾಂಗಗಳು ಕಂಡು ಬರ್ತಾವ. ಮನುಷ್ಯನ ಚಲನಾಂಗ ಕಾಲುಗಳು, ಕಾಂಗ್ರೋದು ಕಾಲುಗಳು ಮತ್ತು ಬಾಲ, ಹದ್ದುವಿಂದು ಪಕ್ಷಿ, ಪಕ್ಷಿಯಾಗಿರೋದ್ರ ರೆಕ್ಕೆ, ಬಾವಲಿದು ರೆಕ್ಕೆ ಮೂಲಕ ಏನಪ್ಪಾ ಅಂದ್ರೆ ಚಲಿಸ್ತಾ ಇದೆ.
ಕಾಲು, ಕಾಲು ಮತ್ತು ಬಾಲ, ರೆಕ್ಕೆ, ರೆಕ್ಕೆ,
ಇಲ್ಲಿ ನೆಕ್ಸ್ಟ್ ನೋಡಿ, ಸಸ್ಯಗಳಲ್ಲಿ ಚಲನೆ ನೋಡಿ. ಸಸ್ಯದ ಬೇರುಗಳು ಚಲಿಸ್ತಾ ಇದಾವೆ. ಇಲ್ಲಿ ಯಾಕಡೆ ಚಲಿಸ್ತಾ ಇದಾವೆ?
ನೀರಿನ ಕಡೆ,
ಸಸ್ಯದ ಬೇರುಗಳು ನೀರಿನ ಕಡೆಗೆ ಚಲಿಸ್ತಾ ಇದ್ದಾವೆ. ಸಸ್ಯದ ಬೇರುಗಳು ಯಾಕಡೆ ಚಲಿಸ್ತಾ ಇದ್ದಾವೆ? ನೀರಿನ ಕಡೆಗೆ ಚಲಿಸ್ತಾ ಇದ್ದಾವೆ.
ನೀರಿನ ಕಡೆ,
ಸಸ್ಯದ ಎಲೆಗಳ ನೋಡಿ, ಈ ಕಿಟಕಿ ಕಡೆಗೆ ಚಲಿಸ್ತಾ ಇದ್ದಾವೆ. ಈ ಕಿಟಕಿ ಕಡೆ ಏನ್ ಬರುತ್ತೆ? ಕಿಟಕಿಯಲ್ಲಿ ಬೆಳಕು ಬರ್ತದಲ್ವಾ?
ಬೆಳಕು,
ಸರಿ, ಹಾಗಾದ್ರೆ ಈ ಒಂದು ಎಲೆಗಳು ಕಿಟಕಿಯ ಕಡೆಗೆ ಏನ್ ಮಾಡ್ತದಪ್ಪ ಅಂದ್ರೆ ಚಲಿಸುವುದನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಕಾಣ್ತಾ ಇದ್ದೇವೆ. ಸಸ್ಯದ ಎಲೆಗಳು ಬೆಳಕಿನ ಕಡೆಗೆ ಚಲಿಸ್ತಾ ಇದೆ. ಸಸ್ಯ ಬೆಳಕಿನ ಕಡೆಗೆ ಚಲಿಸ್ತಾ ಇದೆ. ಬೇರು ನೀರಿನ ಕಡೆ ಚಲಿಸ್ತಾ ಇದೆ.
ನೀರಿನ ಕಡೆ,
ಬೇರು ಭೂಮಿಯ ಒಳಭಾಗದಲ್ಲಿರುವಂಥದ್ದು, ಭೂಮಿ ಮೇಲ್ಭಾಗದಲ್ಲಿರುವಂಥದ್ದು ಕಾಂಡ ಮತ್ತು ಸಸ್ಯದ ಇನ್ನಿತರ ಭಾಗಗಳು. ಅವೆಲ್ಲವೂ ಕಾಂಡ ಮತ್ತು ಸಸ್ಯದ ಇನ್ನಿತರ ಭಾಗಗಳು ಸೂರ್ಯನ ಬೆಳಕಿನ ಕಡೆಗೆ ನಾವು ಚಲಿಸುವುದನ್ನು ಏನ್ ಮಾಡ್ತಾ ಇದ್ದೇವಪ್ಪ ಅಂದ್ರೆ ಕಾಣಿಸ್ತವೆ. ಇದು ಸಸ್ಯಗಳಲ್ಲಿ ಕಂಡು ಬರುವಂತಹ ಚಲನೆ ಅಂತ ಕರಿತೇವೆ. ಎದಕ್ಕೆ ಚಲಿಸ್ತಾ ಇದ್ದಾವೆ? ತನ್ನ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಲು. ತನಗೇನು ಅವಶ್ಯ ಇದೆಯೋ, ಸೂರ್ಯನಿಗೆ ಇದು ಸಸ್ಯಗಳಿಗೆ ಬೆಳಕು ಅವಶ್ಯಕತೆ ಇದೆ, ಬೆಳಕನ್ನು ಪಡೆದುಕೊಳ್ಳಕ್ಕೆ ಚಲಿಸ್ತಾ ಇದೆ. ಸಸ್ಯಗಳಿಗೆ ನೀರು ಅವಶ್ಯಕತೆ ಇದೆ, ನೀರನ್ನು ಪಡೆದುಕೊಳ್ಳಕ್ಕೆ ಚಲಿಸ್ತಾ ಇದೆ. ಆದ್ರೆ ಸಸ್ಯಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವುದಿಲ್ಲ. ಸಸ್ಯಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಲಾರವು.
ಮತ್ತೊಂದು ಸ್ಥಳಕ್ಕೆ ಚಲಿಸುವುದು.
ಆದ್ರೆ ಸಸ್ಯಗಳ ಚಲನೆ ಎಲ್ಲಿ ಕಂಡು ಬರ್ತಾ ಇದೆ?
ಬೆಳಕಿನ
ಸಸ್ಯಗಳ ಭಾಗಗಳಲ್ಲಿ ಕಂಡು ಬರ್ತಾ ಇದೆ. ಬೇರಿನ ಭಾಗದಲ್ಲಿ ಚಲನೆ, ಸಸ್ಯದ ಕಾಂಡವ್ಯೂಹದಲ್ಲಿ ಚಲನೆ. ಕಾಂಡವ್ಯೂಹದಲ್ಲಿ ಅಪ್ಪ ಅಂತಂದ್ರೆ ಕಾಂಡ, ರೆಂಬೆ, ಕೊಂಬೆ, ಎಲೆಗಳು, ಕಾಯಿ, ಹಣ್ಣು ಇವೆಲ್ಲವೂ ಕಾಂಡವ್ಯೂಹ ಅಂತ ಕರಿತಾ ಇದ್ದೇವೆ. ಈ ರೀತಿಯಾದಂಥ ಚಲನೆ ಸಸ್ಯಗಳಲ್ಲಿ ಕಂಡು ಬರ್ತಾ ಇದೆ. ಸಸ್ಯಗಳ ಚಲನೆ ಗೊತ್ತಾಯ್ತಾ ಇದು? ನೆಕ್ಸ್ಟ್ ನೋಡಿ, ಜೀವಿಗಳು ವಿಸರ್ಜನೆ ಮಾಡುತ್ತವೆ. ಇದು ಒಂದು ಲಕ್ಷಣ. ಜೀವಿಗಳ ಮತ್ತೊಂದು ಲಕ್ಷಣ, ಜೀವಿಗಳು ವಿಸರ್ಜಿಸುತ್ತವೆ. ವಿಸರ್ಜನೆ ಏನ್ ವಿಸರ್ಜನೆ ಮಾಡ್ತವೆ? ಜೀವಿಗಳು ತಮಗೆ ಬೇಡವಾದಂತ ವಸ್ತುವನ್ನು ಹೊರಹಾಕುವುದನ್ನ ವಿಸರ್ಜನೆ ಅಂತ ಕರಿತೇವೆ. ಅದು ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು. ಸಸ್ಯಗಳು ಮತ್ತು ಪ್ರಾಣಿಗಳು ತಮಗೆ ಬೇಡವಾದಂತ ವಸ್ತುವನ್ನ ಹೊರಹಾಕುವುದಕ್ಕೆ, ತಮ್ಮ ದೇಹಕ್ಕೆ ಬೇಡವಾದ ವಸ್ತುವನ್ನ ಹೊರಹಾಕುವುದನ್ನ ನಾವೇನ್ ಕರಿತೇವೆ ಅಂದ್ರೆ ವಿಸರ್ಜನೆ ಅಂತ ಕರಿತೇವೆ. ಇದು ನೋಡಿ, ಇದು ಕಿಡ್ನಿ. ಇದು ಏನಪ್ಪಾ ಅಂದ್ರೆ ಜೀರ್ಣಾಂಗ ವ್ಯೂಹ. ನಾವು ಸೇವಿಸಿದಂತ ಆಹಾರ ಏನಾಗ್ತದಪ್ಪ ಅಂದ್ರೆ ಈ ಜೀರ್ಣಾಂಗ ವ್ಯೂಹದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಜೀರ್ಣ ಆಗ್ತಾ ಇದೆ. ಜೀರ್ಣಾಂಗ ವ್ಯೂಹದಲ್ಲಿ ಏನಾಗ್ತದೆ? ಇಲ್ಲಿ ಜೀರ್ಣ ಆಗ್ತಾ ಇದೆ. ಜೀರ್ಣ ಆಗಿ ಜೀರ್ಣವಾಗದೇ ಇರುವಂತ ಆಹಾರ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಗುದದ್ವಾರ ಬರ್ತದೆ ಮುಂದೆ, ಗುದದ್ವಾರದ ಮೂಲಕ ಹೊರ ಹಾಕಲ್ಪಡ್ತದೆ. ಅದಕ್ಕೆ ನಾವು ಮಲ ಅಂತ ಕರಿತಾ ಇದ್ದೇವೆ, ಮಲ. ಇದರ ಮೂಲಕ ಕಿಡ್ನಿ ಮೂಲಕ ಏನು ಹೊರ ಬರ್ತಾ ಇದೆಯಪ್ಪ ಅಂದ್ರೆ ಇಲ್ಲಿ ಶೋಧಿಸಿ ಇಲ್ಲಿ ಬೇಡ ಸಸ್ಯಗಳು ಸಹಿತ ವಿಸರ್ಜನೆಯನ್ನು ಮಾಡ್ತಾ ಇದ್ದಾವೆ. ಸಸ್ಯಗಳು ಏನು ವಿಸರ್ಜನೆ ಮಾಡ್ತವೆ? ಹೆಚ್ಚಾದಂತಹ ನೀರನ್ನು ವಿಸರ್ಜನೆ ಮಾಡ್ತಾ ಇದ್ದಾವೆ. ಜೊತೆಗೆ ಅದು ಉಸಿರಾಟಕ್ಕಾಗಿ ಆಕ್ಸಿಜನ್ ಅನ್ನು ತೆಗೆದುಕೊಳ್ಳುತ್ತೆ, ಕಾರ್ಬನ್ ಡೈಆಕ್ಸೈಡ್ ಅನ್ನು ಅದು ಸಹಿತ ಏನ್ ಮಾಡ್ತಾ ಇದೆ? ಹೊರಗೆ ಬಿಡ್ತಾ ಇದೆ. ಜೊತೆಗೆ ಏನಪ್ಪಾ ಅಂದ್ರೆ ಒಣಗಿದ ಎಲೆಗಳನ್ನು ವಿಸರ್ಜನೆ ಮಾಡ್ತಾ ಇದೆ. ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಕಾಂಡಕ್ಕೆ ಸುತ್ತಿಕೊಂಡಿರುವಂತಹ ಪದರುಗಳು ಉಚ್ಚಿ ಬೀಳ್ತಾ ಇದ್ದಾವೆ. ಹೌದಾ? ಬೀಳ್ತಾ ಇದಾವಲ್ವಾ? ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಸಸ್ಯಗಳು ಏನ್ ಮಾಡ್ತಾ ಇದೆ? ವಿಸರ್ಜನೆ ಮಾಡ್ತಾ ಇದೆ. ಇದರ ನಂತರದ ಒಂದು ಲಕ್ಷಣ, ಜೀವಿಗಳ ಲಕ್ಷಣ ನೋಡಿ. ಇಲ್ಲಿ ನೋಡಿ, ಈ ಚಿತ್ರಗಳನ್ನ ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ಏನಿದೆ? ಮಗು ಇದೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹಸು ಇದೆ, ಹಸುದು ಮರಿ ಇದೆ.
ಹಸು.
ಇಲ್ಲೇ ಹಂದಿ ಇದೆ, ಹಂದಿ ಮರಿ, ಕುದುರೆ, ಕುದುರೆ ಮರಿ,
ಕುದುರೆ. ಆಡು.
ಆಡಿನ ಮರಿ, ನಾಯಿ, ನಾಯಿ ಮರಿ.
ನಾಯಿ.
ಇವೆಲ್ಲ ಏನ್ ಮಾಡ್ತಾ ಇದ್ದಾವೆ? ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಟ್ಟಿದ್ದಾವೆ ಅಲ್ವಾ? ಇವೆಲ್ಲ ಏನ್ ಮಾಡಿದಾವೆ?
ತನ್ನಂತೆ
ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಟ್ಟಿದ್ದಾವೆ.
ಜನ್ಮ.
ಈ ರೀತಿಯಾಗಿ ಜೀವಿಗಳು ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಡುವುದನ್ನೇ ನಾವೇನಂತ ಕರಿತಾ ಇದ್ದೇವಪ್ಪ ಅಂದ್ರೆ ಸಂತಾನೋತ್ಪತ್ತಿ ಅಂತ ಕರಿತಾ ಇದ್ದೇವೆ.
ಸಂತಾನೋತ್ಪತ್ತಿ.
ಸಂತಾನೋತ್ಪತ್ತಿ ಮಾಡ್ತಾ ಇರುವುದರಿಂದ ಅವು ಏನಪ್ಪಾ ಅಂದ್ರೆ ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಡ್ತಾ ಇದ್ದಾವೆ. ಈ ಸಂತಾನೋತ್ಪತ್ತಿ ಅನ್ನೋದು ಸಹಿತ ಏನಪ್ಪಾ ಅಂದ್ರೆ ಈ ಸಸ್ಯಗಳಲ್ಲಿ ಕಂಡು ಬರ್ತಾ ಇದೆ. ಸಸ್ಯಗಳಲ್ಲಿ ಸಹಿತ ಕಂಡು ಬರ್ತಾ ಇದೆ. ನೋಡಿ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ನೋಡ್ರಿ ಯಾವ ರೀತಿಯಾಗಿದೆ ನೋಡಿ. ಇಲ್ಲಿ ಏನ್ ಕಾಣಿಸ್ತಾ ಇದೆ? ಹೂವಿದೆ ಅಲ್ವಾ? ಈ ಹೂವಿನಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಏನ್ ಕಾಣಿಸ್ತಾ ಇದೆ? ಹಳದಿ ಭಾಗ ಕಾಣಿಸ್ತಿದೆ. ಕಾಣಿಸ್ತಾ ಇದೆ ಹಳದಿ ಭಾಗ. ಸೊ ಹಳದಿ ಭಾಗದಲ್ಲಿ ಏನಪ್ಪಾ ಅಂದ್ರೆ ಹೂವಿನಲ್ಲಿ ಭಾಗಗಳಿರ್ತವೆ, ಗಂಡು ಭಾಗ ಮತ್ತು ಹೆಣ್ಣು ಭಾಗ.
ಇವೆರಡು ಕೂಡಿದಾಗ ಬೀಜ ಉಂಟಾಗುತ್ತೆ. ಆ ಬೀಜದಿಂದ ಏನಾಗುತ್ತಪ್ಪ ಅಂದ್ರೆ ಒಂದು ಸಸಿಯಾಗಿ ಬೆಳೆಯುತ್ತೆ. ಹಾಗಾದ್ರೆ ಸಂತಾನೋತ್ಪತ್ತಿ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪ್ರಮುಖವಾದಂತ ಭಾಗವೇ ಯಾವ್ದಪ್ಪ ಅಂದ್ರೆ ಈ ಹೂವು. ಸಸ್ಯದಲ್ಲಿ ಸಂತಾನೋತ್ಪತ್ತಿ ಪ್ರಮುಖವಾದಂತ ಭಾಗ ಈ ಹೂವು. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಕಾಂಡಗಳು ಕಾಣಿಸ್ತಾ ಇದೆ ಅಲ್ವಾ? ಈ ಕಾಂಡಗಳನ್ನ ಕಟ್ ಮಾಡಿ ಗಿನ್ನುಗಳು ಕಾಣಿಸ್ತಾ ಇದೆ ನೋಡಿ. ಈ ಗಿನ್ನುಗಳು ಇರುವಂತೆ ಮಾಡಿದಾಗ ಈ ಗಿನ್ನುಗಳಿಂದ ಹೊಸ ಸಸ್ಯಗಳು ಬೆಳೀತಾ ಇದಾವೆ. ಈ ಕಬ್ಬು ಬೆಳೀತಾ ಇದೀವಲ್ವಾ, ಕಬ್ಬು ನೋಡಿದ್ರಲ್ವಾ? ಕಬ್ಬುಗಳು ಹೆಂಗ್ ಬಿತ್ತನೆ ಮಾಡ್ತಾರೆ, ಕಬ್ಬುಗಳು ಹೆಂಗ್ ಬೆಳೀತಾ ಇದಾವೆ, ಅವುಗಳ ಕಬ್ಬುಗಳನ್ನು ಕಡಿದು ಕಡಿದು ಹಾಕ್ತಾ ಇದ್ದಾರೆ ಹೊಲಗಳಲ್ಲಿ, ಹೌದಾ? ಅಲ್ಲಿ ಈ ರೀತಿಯ ಗಿನ್ನುಗಳು ಇರ್ತಾ ಇದಾವೆ. ಈ ರೀತಿಯ ಗಿನ್ನು ಇಲ್ಲಿಂದ ಹೊಸ ಸಸ್ಯ ಬೆಳೀತದೆ. ಇದು ಕಾಂಡದಿಂದ ಸಂತಾನೋತ್ಪತ್ತಿ ಮಾಡೋದು. ಕೆಲವೊಂದು ಹೂಗಳಿಂದ ಸಂತಾನೋತ್ಪತ್ತಿ ಮಾಡ್ತಾ ಇದ್ದಾವೆ. ಕೆಲವೊಂದು ಏನಪ್ಪಾ ಅಂದ್ರೆ ಬೇರಿನ ಭಾಗಗಳಿಂದಲೂ ಹೊಸ ಸಸ್ಯವಾಗಿ ಬೆಳೀತಾ ಇದ್ದಾವೆ. ಈ ರೀತಿ ಸಸ್ಯಗಳಲ್ಲಿ ಮತ್ತೆ ಬೀಜಗಳ ಮೂಲಕ ಸಂತಾನೋತ್ಪತ್ತಿ ಮಾಡ್ತಾ ಇದ್ದಾರೆ. ನೀವು ಹೊಲಗಳಲ್ಲಿ ಏನ್ ಮಾಡ್ತೀವಿ, ಬೀಜಗಳನ್ನು ಬಿತ್ತಾ ಇದ್ದಾರೆ ರೈತರು. ಬೀಜಗಳನ್ನು ಬಿತ್ತಿದಾಗ ಈಗ ಜೋಳ ಬಿತ್ತಿದ್ರೆ ಏನ್ ಬರುತ್ತೆ?
ಜೋಳ.
ಜೋಳ ಬರುತ್ತೆ. ಗೋಧಿ ಬಿತ್ತಿದ್ರೆ ಗೋಧಿ ಬರ್ತದೆ.
ಗೋಧಿ.
ಮೆಕ್ಕೆಜೋಳ ಬಿತ್ತಿದ್ರೆ ಮೆಕ್ಕೆಜೋಳ ಬರ್ತದೆ.
ಮೆಕ್ಕೆಜೋಳ.
ಈ ರೀತಿಯಾಗಿ ನಾವು ಯಾವ ಬೀಜವನ್ನು ಮಣ್ಣಿನಲ್ಲಿ ಹಾಕುತ್ತೇವೆಯೋ ಅದಕ್ಕೆ ನೀರನ್ನು ಹಾಕಿದಾಗ ಅದೇ ಒಂದು ಸಸ್ಯವಾಗಿ ಬೆಳೆಯುತ್ತೆ, ಮುಂದೆ ಅದೇ ಕಾಳುಗಳು ಉಂಟಾಗ್ತದೆ. ಈ ರೀತಿಯಾಗಿ ಎಲ್ಲ ಜೀವಿಗಳಂದ್ರೆ ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಡ್ತಾ ಇದ್ದಾವೆ. ತನ್ನಂತೆ ಇರುವಂತ ಜೀವಿಗಳಿಗೆ ಜನ್ಮವನ್ನು ಕೊಡೋದನ್ನ ನಾವೇನಂತ ಕರಿತಾ ಇದ್ದೇವೆ? ಸಂತಾನೋತ್ಪತ್ತಿ ಅಂತ ಕರಿತೀವಿ.
ಸಂತಾನೋತ್ಪತ್ತಿಯನ್ನು.
ಈ ಸಂತಾನೋತ್ಪತ್ತಿ ಅನ್ನೋದು ಎಲ್ಲ ಜೀವಿಗಳಲ್ಲಿ ಅವಶ್ಯಕವಾಗಿ ಬೇಕಲ್ವಾ? ಯಾಕೆ ಬೇಕು ಸಂತಾನೋತ್ಪತ್ತಿ ಅನ್ನೋದು? ಸಂತಾನೋತ್ಪತ್ತಿ ಯಾಕೆ ಬೇಕು ಹೇಳಿ?
ಮುಂದಿನ ವಂಶ.
ವಂಶ ಬೆಳಿಬೇಕಾದ್ರೆ ಅಲ್ವಾ?
ಪರ.
ಒಂದು ವಂಶ ಬೆಳಿಬೇಕಾದ್ರೆ, ಸಸ್ಯದ ವಂಶ ಬೆಳಿಬೇಕಾದ್ರೆ ಅಥವಾ ಪ್ರಾಣಿಗಳ ವಂಶ ಬೆಳಿಬೇಕಾದ್ರೆ ಸಂತಾನೋತ್ಪತ್ತಿ ಅನ್ನೋದು ತುಂಬಾ ಅವಶ್ಯಕ. ಸಂತಾನೋತ್ಪತ್ತಿ ಅನ್ನೋದು ಇರದೇ ಇದ್ರೆ ವಂಶ ಏನಾಗಲ್ಲ, ಬೆಳೆಯಲ್ಲ ಅಲ್ವಾ?
ಬೆಳೆ.
ಹೌದಲ್ವಾ? ಹಾಗಾದ್ರೆ ವಂಶ ಬೆಳಿಬೇಕಾದ್ರೆ ಸಂತಾನೋತ್ಪತ್ತಿ ಅನ್ನೋದು ಎಲ್ಲ ಜೀವಿಗಳಿಗೆ ಅವಶ್ಯಕವಾಗಿ ಬೇಕು. ಇದು ಸಂತಾನೋತ್ಪತ್ತಿ ಅನ್ನೋದು ಒಂದು ಜೀವಿಯ ಲಕ್ಷಣ. ಮುಂದಿನ ಲಕ್ಷಣಕ್ಕೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದ್ದಾವೆ ನೋಡಿ ಜೀವಿಗಳು. ಇದೇನಿದು?
ಹಾವು.
ಹಾವಲ್ವಾ? ಇದು ಏನ್ ಮಾಡ್ತಾ ಇದೆ?
ಎಮ್ಮೆ.
ಎಮ್ಮೆ. ಇದು
ಮುಟ್ಟಿದರೆ ಮುನಿ.
ಯಾಸ್, ಮುಟ್ಟಿದ್ರೆ ಮುನಿ ಸಸ್ಯ. ಇದು ಚೇಳು ಅಲ್ವಾ?
ಚೇಳು.
ಇನ್ ಚೇಳು ಮುಟ್ಟಿದ ತಕ್ಷಣ ಏನಾಗುತ್ತೆ? ಇಲ್ಲಿ ಚೇಳಿನ ಏನಿದೆ ಬಾಲದಲ್ಲಿ ಏನಪ್ಪಾ ಅಂದ್ರೆ ಮುಳ್ಳಿನಂತ ಒಂದು ರಚನೆ ಕಾಣಿಸ್ತಿದೆ ಅಲ್ವಾ? ಅದು ಚುಚ್ಚಿ ಬಿಡುತ್ತೆ ಬಂದು. ಇದು ಏನಾಗ್ತದೆ? ಚೇಳು ಕುಟುಕುತ್ತೆ. ಯಾವ್ದಕ್ಕಾಗಿ ಕುಟುಕುತ್ತೆ? ತನ್ನ ರಕ್ಷಣೆಗಾಗಿ. ನಾವು ಮುಟ್ಟೋದು ಪ್ರಚೋದನೆ ಆದ್ರೆ ಅದು ಕುಟುಕುದು ಪ್ರತಿಕ್ರಿಯೆ, ಹೌದಾ? ಅದೇ ರೀತಿಯಾಗಿ ಈ ಒಂದು ಸಸ್ಯವನ್ನ ನಾವು ಹಿಂಗ ಮುಟ್ಟಿದ ತಕ್ಷಣ ಏನ್ ಮಾಡ್ತದಪ್ಪ ಅಂದ್ರೆ ಆ ಸಸ್ಯದ ಎಲೆಗಳೆಲ್ಲ ಏನಪ್ಪಾ ಅಂದ್ರೆ ಹಿಂಗ್ ಮುದುಡ್ಕೊಂಡ್ಬಿಡ್ತವೆ. ಅದು ಮುಟ್ಟಿದ್ರೆ ಮುನಿ ಸಸ್ಯದಲ್ಲಿ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಈ ಹೂಗಳನ್ನ ಕಿತ್ತಾಕ್ಬಿಟ್ರೆ ಒಣಗಿಬಿಡ್ತದೆ. ಇದೇ ರೀತಿಯಾಗಿ ಈ ದನಕರಗಳಿಗೆ ನಾವು ಏನಾದರೂ ತೊಂದರೆ ಕೊಟ್ಟಾಗ ಅವು ಏನ್ ಮಾಡ್ತವೆ? ನಮ್ಮ ಮೇಲೆ ಬರ್ತಾ ಇದ್ದಾವೆ. ಅದೇ ರೀತಿಯಾಗಿ ಹಾವುಗಳಿಗೆ ನಾವು ತೊಂದರೆ ಕೊಟ್ಟರೆ ಏನ್ ಮಾಡ್ತದೆ? ನಮಗೆ ಏನ್ ಮಾಡ್ತದೆ? ಕಚ್ಚಲು ಬರುತ್ತೆ. ಈ ರೀತಿಯಾಗಿ ಪ್ರಚೋದನೆಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದೇವೆ. ಅಂದ್ರೆ ಪರಿಸರದಲ್ಲಿ ಉಂಟಾಗುವಂತಹ ಬದಲಾವಣೆಗಳಿಗೆ, ಪರಿಸರದಲ್ಲಿ ಏನಾಗ್ತಾ ಇದೆ ಬದಲಾವಣೆ, ಅವೆಲ್ಲಾ ಬದಲಾವಣೆಗೆ ಏನಪ್ಪಾ ಅಂದ್ರೆ ಸ್ಪಂದಿಸುವುದೇ ಪ್ರಚೋದನೆಗೆ ಪ್ರತಿಕ್ರಿಯೆ.
ಸ್ಪಂದಿಸುವುದನ್ನು ನಾವೇನಂತ ಕರಿತಾ ಇದ್ದೇವೆ? ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತ ಕರಿತಾ ಇದ್ದೇವೆ. ಪರಿಸರದಲ್ಲಿ ಉಂಟಾಗುವಂತ ಬದಲಾವಣೆಗಳಿಗೆ ಎಲ್ಲ ಜೀವಿಗಳು ಏನ್ ಮಾಡ್ತಾ ಇದಾವಪ್ಪ ಅಂತಂದ್ರೆ ಸ್ಪಂದಿಸ್ತಾ ಇದ್ದಾವೆ. ಅದನ್ನ ನಾವೇನಂತ ಕರಿತಾ ಇದ್ದೇವೆ? ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತ ಕರಿತಾ ಇದ್ದೇವೆ. ಇನ್ನೊಂದು ಉದಾಹರಣೆ ಹೇಳೋಣ. ನಾನು ಹುಣಸೆಯನ್ನ ತಮಗೆ ತೋರಿಸೋದು ಪ್ರಚೋದನೆ ಆಗ್ತದೆ. ಪ್ರತಿಕ್ರಿಯೆ ಏನಾಗುತ್ತೆ ಹೇಳಿ?
ಬಾಯಲ್ಲಿ ನೀರು.
ನಾವು ಹುಣಸೆಯನ್ನು ತೋರಿಸಿದ್ರೆ ನಿಮ್ಗೆ ಏನ್ ಬರುತ್ತೆ?
ನೀರು.
ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಸೊ ಅದು ಏನಪ್ಪಾ ಅಂದ್ರೆ ಪ್ರತಿಕ್ರಿಯೆ ಆಗುತ್ತೆ. ಹುಣಸೆಯನ್ನು ತೋರಿಸೋದು ಪ್ರಚೋದನೆ, ಬಾಯಲ್ಲಿ ನೀರು ಬರೋದು ಪ್ರತಿಕ್ರಿಯೆ. ಅದೇ ರೀತಿ ಒಂದು ನಾಯಿ ಇರುತ್ತೆ. ಆ ನಾಯಿಗೆ ಬ್ರೆಡ್ ಅನ್ನು ತೋರಿಸ್ತಾ ಇದ್ದೀನಿ ನಾನು. ಆ ಬ್ರೆಡ್ ಅನ್ನು ತೋರಿಸೋದು ಪ್ರಚೋದನೆ ಆದ್ರೆ, ಆ ಬ್ರೆಡ್ ತೋರಿಸಿದ ತಕ್ಷಣ ನಾಯಿ ಏನ್ ಮಾಡುತ್ತೆ? ಜೊಲ್ಲನ್ನು ಸುರಿಸುತ್ತೆ. ಜೊಲ್ಲು ಸುರಿಸೋದು ಪ್ರತಿಕ್ರಿಯೆ. ಈ ರೀತಿಯಾಗಿ ಪರಿಸರದಲ್ಲಿ ಉಂಟಾಗುವಂತಹ ಬದಲಾವಣೆಗಳಿಗೆ ಸ್ಪಂದಿಸುವುದೇ ಪ್ರಚೋದನೆ ಪ್ರತಿಕ್ರಿಯೆ. ಇದೊಂದು ಲಕ್ಷಣ ಜೀವಿಗಳು. ನೆಕ್ಸ್ಟ್ ಲಕ್ಷಣ ಏನಪ್ಪಾ ಅಂದ್ರೆ ಜೀವಿಗಳು ಎಲ್ಲ ಜೀವಿತಾವಧಿಯನ್ನ ಹೊಂದಿದ್ದಾವೆ. ಜೀವಿಗಳು ಜೀವಿತಾವಧಿ. ಜೀವಿತಾವಧಿ ಅಂದ್ರೆ ಏನು? ಹುಟ್ಟು ಮತ್ತು ಸಾವಿನ ನಡುವಿನ ಅವಧಿಯನ್ನ ನಾವು ಜೀವಿತಾವಧಿ ಅಂತ ಕರಿತೇವೆ. ಮೊದಲು ಮಾನವ 100 ವರ್ಷ ಬದುಕ್ತಾ ಇದ್ದ. ಆದ್ರೆ ಇತ್ತೀಚೆಗೆ ಮಾನವನ ಜೀವಿತಾವಧಿ ಏನಾಗಿದೆ? ಕಡಿಮೆ ಆಗಿದೆ. ಜೀವಿತಾವಧಿ ಅಂದ್ರೆ ಹುಟ್ಟು ಮತ್ತೆ ಸಾವಿನ ನಡುವಿನ ಅವಧಿಗೆ ನಾವೇನಂತ ಕರಿತಾ ಇದ್ದೇವೆ? ಜೀವಿತಾವಧಿ ಅಂತ ಕರಿತಾ ಇದ್ದೇವೆ. ಈಗ ನೋಡ್ರಿ, ಅತಿ ಹೆಚ್ಚು ಜೀವಿಸುವಂತ ಜೀವಿ ಯಾವುದು ಈ ಭೂಮಿಯಲ್ಲಿ ಕಾಣಿಸ್ತಾ ಇರೋದು? ಆಮೆ. ಆಮೆ ಸುಮಾರು 150 ವರ್ಷಗಳ ಕಾಲ ಏನ್ ಮಾಡ್ತದಪ್ಪ ಅಂದ್ರೆ ಸರಾಸರಿ ಜೀವಿತಾವಧಿ ಅನ್ನೋದು ಹೊಂದಿದೆ. ಅದೇ ರೀತಿಯಾಗಿ ಆನೆಯ ಜೀವಿತಾವಧಿ 70 ವರ್ಷ, ಹಸುವಿನ ಜೀವಿತಾವಧಿ 20 ವರ್ಷ, ಹದ್ದುವಿನ ಜೀವಿತಾವಧಿ 20 ವರ್ಷ, ಮಾನವನ ಜೀವಿತಾವಧಿ 70ರಿಂದ 80 ವರ್ಷ.
70. 20. 20. 20. 70ರಿಂದ 80.
ಆದ್ರೆ ಇತ್ತೀಚೆಗೆ ಮಾನವನ ಜೀವಿತಾವಧಿ ಇನ್ನೂ ಕಡಿಮೆ ಆಗ್ತಾ ಇದೆ. ಹಿಂದಿನ ಕಾಲದ ಜನ ಇದ್ರೆ ಹೆಚ್ಚು ವರ್ಷ ಬರ್ತಾ ಇದ್ರೆ, ಇದು ಸರಾಸರಿ ವಯಸ್ಸಿದು, ಸರಾಸರಿ ಜೀವಿತಾವಧಿ. ಅಂದ್ರೆ ಇತ್ತೀಚೆಗೆ ಇದು 70ರಿಂದ 80 ಇದ್ದುದು 60ರಿಂದ 70ಕ್ಕೆ ಬಂದ್ರೂ ಆಶ್ಚರ್ಯವಿಲ್ಲ. ಯಾಕಂದ್ರೆ ನಾವು ತಿನ್ನುವಂತ ಆಹಾರ ಎಲ್ಲ ಹೈಬ್ರಿಡ್ ಆಹಾರ, ವಿಷಕಾರಿಯಾದಂತ ಆಹಾರವನ್ನು ನಾವು ಏನ್ ಮಾಡ್ತಾ ಇದ್ದೇವಪ್ಪ ಅಂದ್ರೆ ಬೆಳೀತಾ ಇದ್ದೇವೆ. ಯಾಕಂದ್ರೆ ಯಾವುದೇ ಬೆಳೆಗಳನ್ನು ಬೆಳಿಬೇಕಾದ್ರೆ ನಾವು ರಾಸಾಯನಿಕ ಗೊಬ್ಬರವನ್ನ ಬಳಸ್ತಾ ಇದ್ದೇವೆ. ಜೊತೆಗೆ ಏನಪ್ಪಾ ಅಂತಂದ್ರೆ ರಾಸಾಯನಿಕ ಗೊಬ್ಬರ ಅಷ್ಟೇ ಅಲ್ಲದೆ ಅದಕ್ಕ ಅಲ್ಲಿ ಕೀಟನಾಶಕಗಳಿಗಾಗಿ ನಾವು ಔಷಧಿಗಳನ್ನು ಬಳಸ್ತಾ ಇದ್ದೇವೆ. ಎಲ್ಲ ವಿಷಕಾರಿ ವಸ್ತುಗಳೇ. ಇವುಗಳನ್ನು ಬಳಸೋದ್ರಿಂದ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಜೀವಿತಾವಧಿ ಏನಾಗ್ತಾ ಇದೆ? ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬೋದು. ಸರಿ, ಹಾಗಾದ್ರೆ ಈ ಪ್ರಶ್ನೆಗಳಿಗೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಉತ್ತರಗಳನ್ನು ಕೊಡ್ಬೇಕು. ಕೊಡ್ತೀರಾ? ಓಕೆನಾ? ರೈಟ್. ಸರಿ, ಹಾಗಾದ್ರೆ ಈ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು. ಹೇಳ್ತೀರಾ ಒಬ್ಬೊಬ್ಬರೇ? ಸರಿ, ಇಲ್ಲಿ ನೋಡಿ, ಜೀವಿಗಳ ದೇಹ ಯಾವುದರಿಂದ ರಚನೆ ಆಗಿದೆ? ಹೇಳಮ್ಮ.
ಜೀವಕೋಶ.
ಎಸ್, ಎದರಿಂದ ರಚನೆ ಆಗಿದೆ?
ಜೀವಕೋಶ.
ಜೀವಕೋಶಗಳಿಂದ ರಚನೆ ಆಗಿದೆ. Okay, good. ಜೀವಿಗಳು ಉಸಿರಾಡುವಾಗ ಯಾವ ಅನಿಲವನ್ನು ತೆಗೆದುಕೊಳ್ಳುತ್ತವೆ?
ಸರ್. ಸರ್.
ಹೇಳಪ್ಪ.
ಜೀವಿಗಳು ಉಸಿರಾಡಲು ಆಕ್ಸಿಜನ್ ತೆಗೆದುಕೊಂಡು.
ವೆರಿ ಗುಡ್, ಚಪ್ಪಳೆ ಹಾಕ್ರಿ ಅವನಿಗೆ. ಜೀವಿಗಳು ಆಕ್ಸಿಜನ್ ಅನ್ನ ತೆಗೆದುಕೊಳ್ಳುತ್ತೆ. ಹಾಗಾದ್ರೆ ಜೀವಿಗಳು ಉಸಿರಾಟದ ನಂತರ ಹೊರಬಿಡುವಂತ ಅನಿಲ ಯಾವುದು?
ಸರ್.
ಹೇಳಪ್ಪ.
Carbon dioxide.
Yes, very good. Carbon dioxide ಅಥವಾ ಇದು ಇಂಗಾಲ ಡೈಆಕ್ಸೈಡ್ ಅಂತ ಕರಿತಾ ಇದ್ದಾರೆ. ಸರಿ, ಪ್ರಾಣಿಗಳ ಉಸಿರಾಟದ ಅಂಗ ಯಾವುದು?
ಸರ್.
ಹೇಳಪ್ಪ. ಅಲ್ಲ.
ಶ್ವಾಸಕೋಶ.
ಎಸ್, ಶ್ವಾಸಕೋಶಗಳು. ಮೂಗು ಮಾತ್ರ ಏನ್ ಮಾಡುತ್ತೆ? ಗಾಳಿಯನ್ನ ಒಳಗಡೆ ತೆಗೆದುಕೊಳ್ಳುತ್ತೆ. ಆದ್ರೆ ಉಸಿರಾಟ ನಡೆಯುವುದಲ್ಲೇ ಶ್ವಾಸಕೋಶಗಳಲ್ಲಿ.
ಶ್ವಾಸಕೋಶದಲ್ಲಿ.
ಮಾನವ ಉಸಿರಾಟದ ಅಂಗ ಶ್ವಾಸಕೋಶ. ಅದೇ ರೀತಿಯಾಗಿ ಮೀನು ಉಸಿರಾಟದ ಅಂಗ ಯಾವ್ದು ಹೇಳಿ?
ಕಿವಿ.
ಮೀನು ಉಸಿರಾಟದ ಅಂಗ ಕಿವಿರು.
ಕಿವಿರು.
ಸಸ್ಯಗಳು ಉಸಿರಾಟಕ್ಕಾಗಿ ಯಾವ ಅನಿಲವನ್ನು ಅವಲಂಬಿಸಿವೆ? ಸಸ್ಯಗಳು ಏನ್ ತೆಗೆದುಕೊಳ್ತಾವೆ ಉಸಿರಾಟಕ್ಕಾಗಿ? Yes, oxygen. ನಾವು ಯಾವ್ದು ತೆಗೆದುಕೊಳ್ತಾ ಇದ್ದೇವೆ ಮಾನವರು?
ಆಕ್ಸಿಜನ್.
ಎಲ್ಲ ಜೀವಿಗಳು ಆಕ್ಸಿಜನ್ ಅನ್ನು ತೆಗೆದುಕೊಳ್ತಾ ಇದ್ದಾವೆ ಉಸಿರಾಟಕ್ಕಾಗಿ.
ಆಕ್ಸಿಜನ್.
ನೆಕ್ಸ್ಟ್, ಸಸ್ಯಗಳು ಯಾವುದರ ಮೂಲಕ ಉಸಿರಾಡುತ್ತವೆ?
ಪತ್ರ.
ಪತ್ರ. ಎಲೆಯ ಕೆಳಭಾಗದಲ್ಲಿ ಪತ್ರ ಇರುತ್ತೆ.
ಪತ್ರ ಹರಿತು ಅಲ್ಲ, ಪತ್ರ ಹರಿತು.
ಪತ್ರ
ರಂಧ್ರಗಳು.
ಪತ್ರ ರಂಧ್ರಗಳು. ಪತ್ರ ರಂಧ್ರಗಳ ಮೂಲಕ ಸಸ್ಯಗಳು ಏನ್ ಮಾಡ್ತಾ ಇದ್ದಾವೆ? ಉಸಿರಾಟ.
ಉಸಿರಾಟ.
ಪತ್ರ ಹರಿತು ಇರುವುದರಿಂದ ಸಸ್ಯಗಳು ಯಾವ ಬಣ್ಣದಿದೆ?
ಹಸಿರು.
ಹಸಿರು ಬಣ್ಣ. ಸಸ್ಯಗಳು ಹಸಿರು ಬಣ್ಣ ಇರಕ್ಕೆ ಕಾರಣ ಪತ್ರ ಹರಿತ್ತು. ಆದ್ರೆ ಎಲೆಯ ಕೆಳಭಾಗದಲ್ಲಿ ಏನದಾವಪ್ಪ ಅಂದ್ರೆ ಪತ್ರರಂಧ್ರಗಳಿದ್ದಾವೆ. ಅವುಗಳ ಮೂಲಕ ಉಸಿರಾಟವನ್ನು ಮಾಡ್ತಾ ಇದ್ದಾವೆ. ಹೌದಾ? ಜೀವಿಗಳ ಶಕ್ತಿಯನ್ನು ಹೇಗೆ ಪಡೆದುಕೊಳ್ತಾ ಇದ್ದಾವೆ?
ಸರ್.
ಹೇಳಮ್ಮ.
ಆಹಾರ ಸೇವೆ.
ಎಸ್, ಆಹಾರ ಸೇವನೆಯ ಮೂಲಕ ಆಹಾರವನ್ನ ಪಡೆದುಕೊಂಡ ನಂತರ ಶಕ್ತಿ ಬರುತ್ತೆ ಅಲ್ವಾ?
ಶಕ್ತಿ.
ಪ್ಲೀಸ್. ಬೆಳವಣಿಗೆ ಅಂದ್ರೆ ಏನು? ಬೆಳವಣಿಗೆ ಅಂದ್ರೆ ಏನ್ ಹೆಚ್ಚಾಗೋದು?
ಚಿಕ್ ಸರ್, ಗಾತ್ರ, ಗಾತ್ರ ಅಲ್ಲ, ತೂಕ.
ಗಾತ್ರ ಹೆಚ್ಚಾಗೋದು, ಮತ್ತೆ?
ತೂಕದಲ್ಲಿ, ಎತ್ತರದಲ್ಲಿ ಹೆಚ್ಚಳ ಆಗುವುದನ್ನು ಬೆಳವಣಿಗೆ ಎನ್ನುವರು.
ತೂಕದಲ್ಲಿ ಹೆಚ್ಚಾಗೋದು, ಮತ್ತೆ? ಯಾವುದು? ಎಸ್, ಜೀವಿಗಳ ತೂಕ, ಎತ್ತರ, ಗಾತ್ರದಲ್ಲಿ ಹೆಚ್ಚಳವಾಗುವುದನ್ನೇ ಬೆಳವಣಿಗೆ.
ಮತ್ತು ಗಾತ್ರ ಹೆಚ್ಚಳ ಆಗುವುದು ಬೆಳವಣಿಗೆ ಎನ್ನುವರು.
Very good. Next, ಜೀವಿಗಳು ಚಲಿಸ್ತೇವೆ, ಹೌದಾ?
ಸರ್, ರಕ್ಷಣೆಗಾಗಿ, ತಮ್ಮ ರಕ್ಷಣೆಗಾಗಿ,
ಹ್ಞೂ.
ಆಹಾರಕ್ಕಾಗಿ, ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಚಲಿಸ್ತಾವಲ್ವಾ?
ಆಹಾರಕ್ಕಾಗಿ.
ಚಲನೆ ಅನ್ನೋದು ಹೇಗಿರ್ತದೆ? ಒಂದು ಸ್ಥಳದಿಂದ ಮತ್ತೊಂದು ಸ್ಥಳ.
ಮತ್ತೊಂದು ಸ್ಥಳಕ್ಕೆ ಹೋಗುವುದನ್ನು ಚಲನೆ ಎನ್ನುವರು.
ಮನುಷ್ಯನ ಚಲನಾಂಗ ಯಾವುದು?
ಸರ್.
ಸರ್.
ಹೇಳಮ್ಮ.
ಕಾಲು.
ಕಾಲುಗಳು. ವಿಸರ್ಜನಾ ಕ್ರಿಯೆ ಅಂದ್ರೆ ಏನು? ವಿಸರ್ಜನೆ ಅಂದ್ರೆ ಏನು?
ಸರ್. ಸರ್, ಸರ್.
ಹೇಳಪ್ಪ.
ಜೀವಿಗಳಿಗೆ ಬೇಡವಾದ ವಸ್ತುಗಳನ್ನು ಹೊರಗೆ ಹಾಕುವುದಕ್ಕೆ ವಿಸರ್ಜನೆ.
ಜೀವಿಗಳು ತಮ್ಮ ದೇಹಕ್ಕೆ ಬೇಡವಾದ ವಸ್ತುವನ್ನ ಹೊರಗೆ ಹಾಕುವುದನ್ನ ವಿಸರ್ಜನೆ ಅಂತ ಕರೀತಾರೆ.
ಹೊರಗೆ ಹಾಕುವುದು.
Very good. ಸಿಡೋಣ. ಸಸ್ಯಗಳು ಹೆಚ್ಚಾದ ನೀರನ್ನ ಯಾವುದ್ರ ಮೂಲಕ ಹೊರ ಹಾಕ್ತವೆ? ಹಾಗಾದ್ರೆ ತೋರಿಸಿದೆ ನಾನು ಚಿತ್ರವನ್ನು.
ಎಲೆಯ ಮೂಲಕ.
ಎಸ್, ಹೆಚ್ಚಾದ ನೀರನ್ನ ಎಲೆಯ ಮೂಲಕ ಹೊರಹಾಕ್ತವೆ.
ಎಲೆಯ ಮೂಲಕ.
ನೋಡಿ, ಸಸ್ಯಗಳು ಹೆಚ್ಚಾದ ನೀರನ್ನ ಎಲೆಯ ಮೂಲಕ ಹೊರ ಹಾಕುವುದಕ್ಕ ಒಂದು ಹೆಸರಿದೆ, ಬಾಷ್ಪ ವಿಸರ್ಜನೆ ಅಂತಾನು ಕರಿತಾ ಇದ್ದಾರೆ. ಏನ್ ಕರಿತಾ ಇದ್ದಾರೆ?
ಬಾಷ್ಪ ವಿಸರ್ಜನೆ.
ಬಾಷ್ಪ ವಿಸರ್ಜನೆ ಅಂತ ಕರಿತಾ ಇದ್ದಾರೆ. ಸಂತಾನೋತ್ಪತ್ತಿ ಅಂದ್ರೆ ಗೊತ್ತಲ್ವಾ? ಸಂತಾನೋತ್ಪತ್ತಿ ಅಂದ್ರೆ ಏನ್ ಹೇಳಿ?
ತನ್ನಂತೆ ಇರುವ ಜೀವಿಗಳಿಗೆ.
ಒಬ್ಬರು ಹೇಳ್ರಿ. ಹೇಳಮ್ಮ.
ತನ್ನಂತೆ ಇರುವ ಜೀವಿಗಳಿಗೆ ಜನ್ಮ ಕೊಡುವುದನ್ನು ಸಂತಾನೋತ್ಪತ್ತಿ.
ಎಸ್, ತನ್ನಂತಿರುವಂತಹ ಜೀವಿಗಳಿಗೆ ಜನ್ಮ ಕೊಡುವುದೇ ಸಂತಾನೋತ್ಪತ್ತಿ. ಸಸ್ಯದ ಸಂತಾನೋತ್ಪತ್ತಿಯ ಪ್ರಮುಖವಾದ ಭಾಗ ಯಾವುದು?
ಹೇಳಿದೆ ನಾನು ಫಸ್ಟ್ ಸಂತಾನೋತ್ಪತ್ತಿ ಪ್ರಮುಖವಾದಂತ ಭಾಗ, ಅದರಿಂದ ಹಳದಿ ಭಾಗವನ್ನ ತೆಗೆದು ತೋರಿಸಿದೆ ಅದರ ಚಿತ್ರದಲ್ಲಿ.
ಸರ್, ಹೂ.
ಎಸ್, ಯಾವಪ್ಪ?
ಹೂ.
ಹೂವು. ಹೂವು ಸಸ್ಯದ ಸಂತಾನೋತ್ಪತ್ತಿಯ ಪ್ರಮುಖವಾದಂತಹ ಭಾಗ, ಹೌದಾ? ಹೂವಿನಿಂದಲೇ ಹಣ್ಣು, ಹಣ್ಣಿನಿಂದಲೇ ಬೀಜ. ಆ ಬೀಜವನ್ನ ಬಿತ್ತುತ್ತಾ ಇದ್ದಾರೆ ಮತ್ತು ಬೆಳೀತಾ ಇದ್ದಾವೆ ಅಲ್ವಾ? ಬೀಜದಿಂದ ಹೊಸ ಸಸ್ಯ ಬೆಳೀತಾ ಇದೆ. ಜೀವಿತಾವಧಿ ಅಂದ್ರೆ ಏನು?
ಸರ್.
ಹಾ, ಹೇಳಮ್ಮ.
ಹುಟ್ಟು ಮತ್ತು ಸಾವಿನ
ನಡುವಿನ ಅವಧಿ ಅಲ್ವಾ?
ನಡುವಿನ ಹೌದು.
ಜನನ ಮತ್ತು ಮರಣದ ನಡುವಿನ ಅವಧಿ ಅಥವಾ ಹುಟ್ಟು ಮತ್ತು ಸಾವಿನ ನಡುವಿನ ಅವಧಿಯನ್ನು ನಾವೇನಂತ ಕರಿತಾ ಇದ್ದೇವೆ?
ಜೀವಿತಾವಧಿ.
ಜೀವಿತಾವಧಿ ಅಂತ ಕರಿತಾ ಇದ್ದೇವೆ. ಪ್ರತಿಯೊಂದು ಜೀವಿಗಳು ಜೀವಿತಾವಧಿಯನ್ನು ಹೊಂದಿದಾವಲ್ವಾ? ಸರಿ, ಮಾನವನ ಜೀವಿತಾವಧಿ ಎಷ್ಟು ವರ್ಷ?
Sir, sir, Sir.
sir.
ಹೇಳಮ್ಮ.
70.
70ರಿಂದ 80 ವರ್ಷ. ವರ್ಷ ಅಂತ ಹೇಳ್ಬೇಕು, 70ರಿಂದ 80 ವರ್ಷ, ಹೌದಾ? Very good. ಇದೆಲ್ಲ ಏನಪ್ಪಾ ಅಂತಂದ್ರೆ ಮೊದಲನೇ ಅಧ್ಯಾಯ ಜೀವ ಪ್ರಪಂಚದಲ್ಲಿ ಬರುವಂತಹ ಪಾಠದ ಪ್ರಮುಖವಾದಂತಹ ಪ್ರಶ್ನೆಗಳನ್ನ ನಾವು ನೋಡಿದ್ವಿ ಅಲ್ವಾ? ಇದು ಪಾಠ ಅರ್ಥ ಆಯ್ತಾ ತಮಗೆ?
ಹ್ಞೂನ್ರಿ.
Very good. ಇದ್ರ ಮೇಲೆ ಒಂದು ಟೆಸ್ಟ್ ತಗೊಳ್ಳೋಣ.
ಹ್ಞೂನ್ರಿ.
ನೀವು ಆಲ್ರೆಡಿ ಟೆಸ್ಟ್ ಮುಗಿಸಿದ್ರಿ, ಪ್ರಶ್ನೆಗಳ ಉತ್ತರ ಕೊಟ್ರಲ್ಲ, ಇದೇ ನಿಮಗೆ ಟೆಸ್ಟ್. ಇದು ಅರ್ಥ ಆಯ್ತಾ ಪಾಠ?
ಹ್ಞೂನ್ರಿ.
Very good. Test.